ನೀವು ನೀಡುವ ಮತ ನಿಮ್ಮ ಮಕ್ಕಳ ಭವಿಷ್ಯವನ್ನ ರೂಪಿಸುವಂಥದ್ದು. ಹೀಗಾಗಿ ಈ ಬಾರಿ ಮತ ಚಲಾಯಿಸುವಾಗ ನಿಮ್ಮ ಮಕ್ಕಳ ಭವಿಷ್ಯ ನೆನಪಿಸಿಕೊಂಡು ಮತ ನೀಡಿ ಎಂದು ಶಾಸಕ ನಾರಾ ಭರತ್ ರೆಡ್ಡಿ ಅವರು ಕೋರಿದರು.
Ballari ನಗರದ ವಿವಿಧ ವಾರ್ಡ್ಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅವರ ಪರ ಮತಯಾಚಿಸಿದ ಅವರು, ಎಲ್ಲರೂ ಚುನಾವಣೆ ಸಮೀಪದಲ್ಲಿದ್ದಾಗ ಬಡವರಿಗೆ ಪಟ್ಟ ಹಂಚುತ್ತಾರೆ. ಆದರೆ ನಾನು ಇನ್ನು ನಾಲ್ಕು ವರ್ಷಗಳ ಸಮಯ ಇದ್ದರೂ ಲೋಕಸಭಾ ಚುನಾವಣೆ ನಂತರ ಪಟ್ಟ ಹಂಚುತ್ತೇನೆ. ಮೊದಲು ಹಂಚಿದರೆ ಲಾಭ ಆಗುತ್ತಿತ್ತು ಎಂದು ಬಿಜೆಪಿಯವರು ಹೇಳಿದರು. ಆದರೆ ಪಟ್ಟ ಹಂಚದೇನೆ ಜನರ ಮತಗಳಿಸುವ ವಿಶ್ವಾಸ ನನಗಿದೆ. ನನ್ನ ಮತದಾರರು ನನ್ನ ಕೈ ಹಿಡಿಯುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಬೂಡಾ ಅಧ್ಯಕ್ಷ ಜೆಎಸ್ ಆಂಜನೇಯಲು, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಅಲ್ಲಂ ಪ್ರಶಾಂತ್, ಪಾಲಿಕೆ ಸದಸ್ಯೆ ರಾಜೇಶ್ವರಿ ಸುಬ್ಬರಾಯುಡು ಸೇರಿದಂತೆ ಮುಖಂಡರಾದ ವಿಷ್ಣುವರ್ಧನ್ ಮತ್ತಿತರರು ಉಪಸ್ಥಿತರಿದ್ದರು.